ಕೊಟ್ಟ ಮಾತು ಪವರ್ ಶೇರಿಂಗ್ ನೆನಪಿಸಿ ಡಿಕೆಶಿ ಪೋಸ್ಟ್. ಹೌದು, ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ dkshivakumar ನಡುವಿನ ಪವರ್ ಶೇರಿಂಗ್ ವಿಚಾರ ರಾಜ್ಯ ರಾಜಕಾರಣದಲ್ಲಿ ಭಾರಿ ಚರ್ಚೆಯಲ್ಲಿದೆ. ಇದೇ ವಿಚಾರ ಹಲವು ಗೊಂದಲಗಳಿಗೆ ಕಾರಣವಾಗಿದೆ. ಕೆಲವೊಂದಿಷ್ಟು ಶಾಸಕರು ಸಿದ್ದು ಬಣವಿದ್ರೆ, ಇನ್ನು ಕೆಲವೊಂದಿಷ್ಟು ಶಾಸಕರು ಡಿಕೆಶಿ ಪರ ಇದ್ದಾರೆ. ಸಿದ್ದರಾಮಯ್ಯರೇ ಸಿಎಂ ಆಗಿ ಮುಂದುವರಿಯಬೇಕು ಎಂದು ಕೆಲವು ಶಾಸಕರು ಹೇಳ್ತಿದ್ರೆ, ಡಿಕೆಶಿ ಅವರಿಗೂ ಅವಕಾಶ ಕೊಡಬೇಕೆಂದು ಕೆಲವು ಶಾಸಕರು ಹೇಳ್ತಿದ್ದಾರೆ. ಈ ಮಧ್ಯೆ ಡಿಕೆಶಿ ಹಾಗೂ ಸಿದ್ದು ಬಣ ದೆಹಲಿ ಪ್ರಯಾಣ ಮಾಡ್ತಿದ್ದು ರಾಜ್ಯ ರಾಜಕೀಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಒಂದೆಡೆ ಡಿಕೆಶಿ ಸಿಎಂ ಸ್ಥಾನಕ್ಕಾಗಿ ಪಟ್ಟು ಹಿಡಿದಿದ್ದು, ಮತ್ತೊಂದೆಡೆ ಸ್ಥಾನ ಬಿಟ್ಟುಕೊಡದಿರಲು ಸಿಎಂ ತಂತ್ರಗಳನ್ನ ರೂಪಿಸಿದ್ದಾರೆ. ಉದಾಹರಣೆಗೆ ದಲಿತ ಸಿಎಂ ಕೂಗು. ಇನ್ನ ಈ ಮಧ್ಯೆಯೇ ಉಪಮುಖ್ಯಮಂತ್ರಿ ಡಿಸಿಎಂ dkshivakumar ಹಾಕಿರುವ ಪೋಸ್ಟ್ ಇದೀಗ ಪವರ್ ಶೇರಿಂಗ್ ನೆನಪಿಸುವಂತೆ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಹಾಕಿರುವ ಡಿಕೆಶಿ, ಕೊಟ್ಟ ಮಾತು ಉಳಿಸಿಕೊಳ್ಳುವುದೇ ವಿಶ್ವಾಸದಲ್ಲಿರುವ ದೊಡ್ಡ ಶಕ್ತಿ ಎಂದು ಬರೆದುಕೊಂಡಿದ್ದಾರೆ. ಈ ಪೋಸ್ಟ್ ಸದ್ಯ ಪವರ್ ಶೇರಿಂಗ್ ವಿಚಾರ ನೆನಪಿಸುವಂತಿದ್ದು, ಸಿದ್ದರಾಮಯ್ಯಗೆ ಪರೋಕ್ಷವಾಗಿ ಡಿಕೆಶಿ ತಿರುಗೇಟು ಕೊಟ್ರ ಎಂಬ ಹಲವು ಪ್ರಶ್ನೆಗಳು ಹುಟ್ಟಿಕೊಂಡಿದೆ. Bureau report, news pulse.
Sir, ತಾವು ಪೋಸ್ಟ್ ಮಾಡಿದ್ರಿ ಬೆಳಗ್ಗೆ, ತಾವು ಒಂದು ಪೋಸ್ಟ್ ಮಾಡಿದ್ರಿ, ಕೊಟ್ಟ ಮಾತನ್ನ ಉಳಿಸ್ಕೋಬೇಕು ಅಂತ.
ನಾನು ನಾನೇನು ಪೋಸ್ಟ್ ಮಾಡಿಲ್ಲ.
ಸರ್, ನಿಮ್ಮದೇ ಖಾತೆಯಿಂದ ಪೋಸ್ಟ್ ಆಗಿರುವಂತದ್ದು, ತಮ್ಮದೇ ಖಾತೆಯಿಂದ ಪೋಸ್ಟ್ ಆಗಿದೆ.
ನೋ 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 ನಾನು ಯಾವುದು ಪೋಸ್ಟ್ ಮಾಡಿಲ್ಲ.
ಹಂಗಾರೆ ಅದು ಫೇಕ್ ಸರ್?
Fake fake.
ಬೆಳಗ್ಗೆ
Sir, all Vokkaligas here. Sir, all Vokkaligas here are protesting and demanding that you should be the next chief
speech ಮಾಡಿದ್ರಲ್ಲ ಸರ್, ಅದನ್ನ
post ಹಂಗಾದ್ರೆ fake sir?
I have not posted anything.
Yes sir.
I have not posted anything.
Okay.
ಕೊಟ್ಟ ಮಾತು ವಿಚಾರ ಯಾವುದು ನಾನು ಮಾತಾಡಕ್ ಹೋಗಿಲ್ಲ. I have not posted anything.
Sir, Post ಆಗಿದೆ.
Sir, all Vokkaligas
viral ಆಗ್ತಾ ಇದೆ.
ಸರ್, ತಾವು ಪೋಸ್ಟ್ ಮಾಡಿದ್ರಿ ಬೆಳಗ್ಗೆ, ತಾವು ಒಂದು ಪೋಸ್ಟ್ ಮಾಡಿದ್ರಿ, ಕೊಟ್ಟ ಮಾತನ್ನ ಉಳಿಸ್ಕೋಬೇಕು ಅಂತ.
ನಾನು ನಾನೇನು ಪೋಸ್ಟ್ ಮಾಡಿಲ್ಲ.
ಸರ್, ನಿಮ್ಮದೇ ಖಾತೆಯಿಂದ ಪೋಸ್ಟ್ ಆಗಿರುವಂತದ್ದು, ತಮ್ಮದೇ ಖಾತೆಯಿಂದ ಪೋಸ್ಟ್ ಆಗಿದೆ.
ನೋ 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 ನಾನು ಯಾವುದು ಪೋಸ್ಟ್ ಮಾಡಿಲ್ಲ.
ಹಂಗಾರೆ ಅದು ಫೇಕ್ ಸರ್?
Fake fake.
ಬೆಳಗ್ಗೆ
Sir, all Vokkaligas here. Sir, all Vokkaligas here are protesting and demanding that you should be the next chief
speech ಮಾಡಿದ್ರಲ್ಲ ಸರ್, ಅದನ್ನ
post ಹಂಗಾದ್ರೆ fake sir?
I have not posted anything.
Yes sir.
I have not posted anything.
Okay.
ಕೊಟ್ಟ ಮಾತು ವಿಚಾರ ಯಾವುದು ನಾನು ಮಾತಾಡಕ್ ಹೋಗಿಲ್ಲ. I have not posted anything.
Sir, Post ಆಗಿದೆ.
Sir, all Vokkaligas.